ರೈತ ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಶೂಟಿಂಗ್ ಕೃಷ್ಣ. ಜಲಪೆನೋ ಮೆಣಸಿನಕಾಯಿ ಬೆಳೆದು 15 ಲಕ್ಷ ಆದಾಯ ಮಾಡಿ ಅನ್ನೋ ವಿಡಿಯೋವನ್ನು ನೋಡಿ ನಮಗೆ ತುಂಬಾ ಕರೆಗಳು ಬರ್ತಾ ಇತ್ತು. ಸೊ ಒಂದು ಒಳ್ಳೆಯ ರೆಸ್ಪಾನ್ಸ್ ಬಂದಿದ್ದಕ್ಕೆ ತುಂಬಾ ಹೃದಯದ ಧನ್ಯವಾದಗಳು. ಆದರೆ Farmers Frame ಯೂಟ್ಯೂಬ್ ಚಾನೆಲ್ ನ ಉದ್ದೇಶ ರೈತರಿಗಾಗಿ, ರೈತರಿಗೋಸ್ಕರ, ರೈತರಿಂದಲೇ ವಿಡಿಯೋಗಳನ್ನ ಮಾಡೋದು ಹಾಗೂ ನಾವು ಮಾಡುವಂತ ವಿಡಿಯೋಗಳು ರೈತರಿಗೆ ಅನುಕೂಲವಾಗುವ ದೃಷ್ಟಿಯಲ್ಲಿ ನಾವು ಮಾಡೋದು, ಸ್ಥಿತಿಗತಿಗಳೇನಿರುತ್ತೆ ಅದನ್ನೇ ನಾವು ತೋರ್ಸೋಕೆ ಪ್ರಯತ್ನ ಮಾಡೋದು. ಹಾಗಾಗಿ ಒಂದು ಕರೆಗಳ ಬಂದಿದ್ದರಿಂದ ನಮಗೆ ಒಂದು ರೈತರು ಈ ಜಲಪೆನೋ ಮೆಣಸಿನಕಾಯಿಯನ್ನ ಬೆಳಿಬೇಕು ಅಂತ ತುಂಬಾ ಆಸೆ ಪಡ್ತಾ ಇದ್ದಾರೆ. ಸೊ ಅದರಿಂದ ಆದಾಯ ಮಾಡ್ಬೇಕು ಅಂತ ಒಂದು ಅವರ ಗುರಿಯಾಗಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಏನು ಜಲಪೆನೋ ಮೆಣಸಿನಕಾಯಿ ಕೊಡುವಂತ ಒಂದು ಕಂಪನಿ ಇದೆ, ಆ ಕಂಪನಿಯ ವಿಚಾರಗಳನ್ನ ನಾನು ನಿಮ್ಗೆ ಇವತ್ತು ತೋರ್ಸಕ್ ಬಂದಿದೀವಿ. ಸೊ ಕಂಪನಿ ನಿಜವಾಗ್ಲೂ ಇದೆಯಾ, ಕಂಪನಿ 100% ಜೆನ್ಯೂನ್ ಆಗಿದೆಯಾ, ಅದರ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನು, ಅದರ ಒಂದು ವರ್ಕ್ ಯಾವ ತರ ಮಾಡುತ್ತೆ, ಈ ಅನ್ನೋ ಎಲ್ಲಾ ವಿಚಾರಗಳಿಗೆ ಇವತ್ತು ನಾವು ನಿಮ್ಗೆ ಹೇಳೋಕ್ ಹೋಗ್ತಾ ಇದೀವಿ. ಸೊ ಬಂಧುಗಳೇ, ಜಲಪೆನೋ ಮೆಣಸಿನಕಾಯಿಯನ್ನ ಕೊಡುವಂತ ಏನು ಕಂಪನಿ ಇದೆ, ಆ ಕಂಪನಿ ಬಂದು ಹಾರೋಹಳ್ಳಿಲಿದೆ, ಬಿಡದಿ ಹತ್ರ. ಸೊ ನಾವು ಒಂದಿನ ಬಿಡುವು ಮಾಡ್ಕೊಂಡು ಹೋಗಿದ್ದೋ. ಸೊ ಅಲ್ಲಿ ಮ್ಯಾನೇಜ್ಮೆಂಟ್ ಡೈರೆಕ್ಟರ್ ಟೀಮ್ ಹತ್ರ ನಾವು ಮಾತಾಡಕ್ ತುಂಬಾ ಪ್ರಯತ್ನ ಮಾಡ್ದೋ. ಸೊ ಕೆಲವೊಂದು ಘಟನೆಗಳಿಂದ ನಮ್ಗೆ ಅಲ್ಲಿ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಆದ್ರೂ ಕೂಡ ನಾವು ಎದೆಗುಂದದೆ ಒಂದು ಆದಷ್ಟು ಮಾಹಿತಿಯನ್ನ ಕಲೆಕ್ಟ್ ಮಾಡ್ಕೊಂಡು ನಿಮಗೆ ಅನುಕೂಲವಾಗುವಂತೆ ಎಲ್ಲಾ ಫುಟೇಜಸ್ ಗಳನ್ನ ತಂದಿದ್ದೀವಿ. ಸೊ ಜಲಪೆನೋ ಮೆಣಸಿನಕಾಯಿಯನ್ನ ಕೊಡುವಂತ ಕಂಪನಿ ಬಂದು India Agro Exports Private Limited ಅಂತ. ಸೊ ಇದು 20 ವರ್ಷಗಳಿಂದ ಕಂಪನಿ ಪ್ರಾರಂಭವಾಗಿದೆ. ಸೊ ನಾವು ಅಲ್ಲಿ ಕಂಪನಿಯ ಬಿಲ್ಡಿಂಗ್ ಅನ್ನ ನೋಡಿದೀವಿ. ಸೊ ಕಂಪನಿಯಲ್ಲಿ ವರ್ಕರ್ಸ್ ಇದ್ದಾರೆ. ಸೊ ಕಂಪನಿಯ ಒಂದು ಮ್ಯಾನೇಜ್ಮೆಂಟ್ ಟೀಮ್ ಇದೆ. ಆದ್ರೆ ಅಲ್ಲಿ ಅವರ ಹತ್ರ ಮಾತಾಡಿ ಅಥವಾ ಮ್ಯಾನೇಜಿಂಗ್ ಡೈರೆಕ್ಟರ್ MD ಹತ್ರ ನಮ್ಗೆ ಅಪಾಯಿಂಟ್ಮೆಂಟ್ ಸಿಗ್ಲಿಲ್ಲ. ಸೊ ನಾವು ಮುಂದಿನ ದಿನಗಳಲ್ಲಿ ಖಂಡಿತವಾಗೂ ಕೂಡ MD ಹತ್ರ ಒಂದು ಅಪಾಯಿಂಟ್ಮೆಂಟ್ ಅನ್ನ ತಗೊಂಡು ವಿಡಿಯೋನ ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಅದರ ಜೊತೆಗೇನೆ ಕಂಪನಿ ಹೇಗೆ ವರ್ಕ್ ಆಗುತ್ತೆ, ಸೊ ಅಲ್ಲಿ ಹಾರೋಹಳ್ಳಿಲಿರುವಂತಹ India Agro Exports Private Limited ಏನಿದೆ ಅದು ರೈತರಿಂದ ಬೆಳೆದು ಬಂದಂತ ಜಲಪೆನೋ ಮೆಣಸಿನಕಾಯಿಯನ್ನ ಕ್ರೋಢೀಕರಿಸಿ, ಸೊ ಅವರು ಸಂಗ್ರಹಿಸಿ ಅದಕ್ಕೆ ಒಂದು ದ್ರವ ರೂಪದ ಒಂದು ಕೆಮಿಕಲ್ ಮಿಕ್ಸ್ ಮಾಡಿ ಅವರ ಒಂದು ಕಂಪನಿಯಲ್ಲಿ ಸ್ಟೋರ್ ಮಾಡ್ತಾರೆ. ಅದಾದ ಮೇಲೆ ರಫ್ತು ಏನಾಗುತ್ತಲ್ಲ ಅದು ಎಕ್ಸ್ಪೋರ್ಟ್ ಆಗೋಕೆ ಆರ್ಡರ್ಗಳು ಬಂದಂಗೆ ದಿನೇ ದಿನೇ ಕಳಿಸ್ತಾ ಹೋಗ್ತಾರೆ. ಸೊ ರೈತರಿಂದ ಬಂದ ತಕ್ಷಣನೇ ಅದು ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಆಗಲ್ಲ. ಸೊ ಅವರು ಸಂಗ್ರಹಿಸಿ ಅದನ್ನ ಪ್ರಿಸರ್ವೇಟಿವ್ ಮಾಡಿ ಆಮೇಲೆ ಅದನ್ನ ಎಕ್ಸ್ಪೋರ್ಟ್ ಮಾಡ್ತಾರೆ. ಸೊ ಈ ಕೆಲಸನ ಆ ಒಂದು ಹಾರೋಹಳ್ಳಿಲಿರುವಂತ ಒಂದು ಕಂಪನಿ ಮಾಡುತ್ತೆ. ಸೊ ಒಂದು FSSAI certificate ಆಗಿರ್ಬೋದು, ಲೈಸೆನ್ಸ್ ಸರ್ಟಿಫಿಕೇಟ್ ಆಗಿರ್ಬೋದು, ಹಾಗೂ ಏನು ಎಕ್ಸ್ಪೋರ್ಟ್ ಮಾಡ್ತಲ್ಲ ಆ ಲೈಸೆನ್ಸ್ ಆಗಿರ್ಬೋದು, ಹಾಗೂ ಕರ್ನಾಟಕ ಸರ್ಕಾರದ ಕೈಗಾರಿಕೆಯ ವತಿಯಿಂದ ಪಡೆದಿರುವಂತಹ ಏನು ಸರ್ಟಿಫಿಕೇಟ್ ಗಳಾಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಕ್ಲಿಯರ್ ಆಗಿದೆ. ಕಂಪನಿ ತುಂಬಾ ಜೆನ್ಯೂನ್ ಆಗಿದೆ. ಆದರೆ ಇಲ್ಲಿ ಪ್ರಶ್ನೆ ಬರುವಂತದ್ದು ಏನಪ್ಪಾ ಅಂತಂದ್ರೆ, ರೈತರು ಕಂಪನಿ ಕೊಡುವಂತ ನಿಯಮಗಳನ್ನ ಉಲ್ಲಂಘನೆ ಮಾಡದೆ ಕಂಪನಿ ಹೇಳುವಂತ ಒಂದು ಏನು ರೂಲ್ಸ್ ಇದೆ ಆ ರೂಲ್ಸ್ ಅಲ್ಲಿಯೇ ಜಲಪೆನೋ ಮೆಣಸಿನಕಾಯಿಯನ್ನ ಬೆಳಿಬೇಕು. ಸೊ ಒಂದ್ ವೇಳೆ ಏನಾದ್ರೂ ರೈತರು ಕಂಪನಿ ಹೇಳುವಂತ ರೂಲ್ಸ್ ಅನ್ನ ಬ್ರೇಕ್ ಮಾಡಿ ಇಳುವರಿ ಜಾಸ್ತಿ ಬರ್ಲಿ ನಮ್ಗೆ ಅಂತ ಬೇರೆ ಪೆಸ್ಟಿಸೈಡ್ಸ್ ಗಳಾಗಿರ್ಬೋದು, ಕೆಮಿಕಲ್ ಗಳಾಗಿರ್ಬೋದು, ಬೇರೆ ವಿಧದಲ್ಲಿ ಏನಾದ್ರೂ ಬೆಳೆದ್ರೆ ಕಂಪನಿ ಏನ್ ಮಾಡುತ್ತೆ, ಆ ಮೆಣಸಿನಕಾಯಿಗಳನ್ನ ರಿಜೆಕ್ಟ್ ಮಾಡುತ್ತೆ. ಯಾಕಂದ್ರೆ ಬೇರೆ ದೇಶಕ್ಕೆ ಹೋಗ್ತಾ ಇರೋ ಒಂದು ಏನ್ ಎಕ್ಸ್ಪೋರ್ಟ್ ಇದೆ ಪ್ರಾಡಕ್ಟ್ ಇದೆಯಲ್ಲ, ಆ ಒಂದು ಬೇರೆ ದೇಶಕ್ಕೆ ಒಂದು ರೂಲ್ಸ್ ಇರುತ್ತೆ. ಏನ್ ಇದೇ ರೀತಿ ಬೆಳಿಬೇಕು, ಇದೇ ರೀತಿ ಕೆಮಿಕಲ್ಸ್ ನ ಯೂಸ್ ಮಾಡ್ದೇನೆ ಬೆಳಿಬೇಕು ಅಂತ ಒಂದು ರೂಲ್ಸ್ ಇದೆ. ಆ ರೂಲ್ಸ್ ನ ಆಧಾರದ ಮೇಲೆ ಕಂಪನಿ ಏನ್ ಮಾಡುತ್ತೆ, ನಿಮ್ಗೆ ಪೈರನ್ನ ಕೊಟ್ಟಿರುತ್ತೆ, ಒಂದು ಅಗ್ರಿಮೆಂಟ್ ಇರುತ್ತೆ. ಆದ್ರೆ ನೀವು ಬೆಳೆದು ಕೊಡುವಾಗ 60 ದಿನಕ್ಕೆ ಅದು ಕಟಿಂಗ್ ಬರುತ್ತೆ, ಟೆಸ್ಟಿಂಗ್ ಗೆ ಹೋಗಿರುತ್ತೆ ನಿಮ್ದು ಪೈರು. ಆ ಮೆಣಸಿನಕಾಯಿ ಟೆಸ್ಟಿಂಗ್ ಹೋದಾಗ ಆ ಟೆಸ್ಟಿಂಗ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಆದ್ರೆ, ಏನಾದ್ರು ಪೆಸ್ಟಿಸೈಡ್ಸ್ ಬೇರೆ ಏನಾದ್ರು ಸೇರ್ಕೊಂಡಿದೆ ಅಂತ ಏನಾದ್ರು ಗೊತ್ತಾದ್ರೆ ಅವರು ಯಾವುದೇ ಕಾರಣಕ್ಕೂ ನಿಮ್ಮ ಮೆಣಸಿನಕಾಯಿಗಳನ್ನ ಬೈ ಮಾಡಲ್ಲ. ಸೊ ಅದು ನಿಮ್ಗೆ ರಿಜೆಕ್ಟ್ ಆಗತ್ತೆ. ಹಾಗಾಗಿ ಕಂಪನಿಯ ರೂಲ್ಸ್ ಅನ್ನ ತಿಳ್ಕೊಳ್ಳಿ, ಕಂಪನಿಯನ್ನ ಕ್ರಾಸ್ ಚೆಕ್ ಮಾಡಿ. ಸೊ ನಾವ್ ಹೇಳ್ತಾ ಇರೋ ಮಾಹಿತಿ ಸಂಪೂರ್ಣ ಅಲ್ಲ ಅಂತ ಅನ್ಸಿದ್ರೆ ನಿಮ್ಗೆ ನೀವೇ ಕೂಡ ಡೈರೆಕ್ಟ್ ಆಗಿ ಭೇಟಿ ಕೊಟ್ಟು ಕಂಪನಿಯನ್ನ ಕ್ರಾಸ್ ಚೆಕ್ ಮಾಡಿ, ಅಲ್ಲಿರೋ ಮ್ಯಾನೇಜ್ಮೆಂಟ್ ಟೀಮ್ ಜೊತೆ ಮಾತಾಡಿ ನೀವು ಒಂದು ಈ ಬೆಳೆಯನ್ನ ಬೆಳೆಯೋಕೆ ಮುಂದುವರಿಬೇಕು ಅಂತ ನಾವು ನಿಮ್ಗೆ ತುಂಬಾ ಕೇಳ್ಕೊತಾ ಇದೀವಿ. ಯಾಕಂತಂದ್ರೆ ನಾವು Farmers Frame ಏನ್ ಯೂಟ್ಯೂಬ್ ಚಾನಲ್ ಇದೆ, ಇದು ಯಾವುದೇ ರೀತಿಯ ಒಂದು ಕಂಪನಿಯ ಅಡ್ವರ್ಟೈಸ್ಮೆಂಟ್ ಆಗಲಿ, ಒಂದು ಪ್ರಾಡಕ್ಟ್ ನ ಪ್ರಮೋಷನ್ ಆಗಲಿ ಯಾವುದೇ ಕಾರಣಕ್ಕೂ ಮಾಡಲ್ಲ. ನಮ್ಮ ಉದ್ದೇಶ ಇಷ್ಟೇ, ರೈತರಿಗೆ ಬೇರೆ ಬೇರೆ ರೀತಿಯ ಏನು ಬೆಳೆಗಳ ಮಾಹಿತಿ ಕೊಡುವುದು ಹಾಗೂ ರೈತರು ಅಭಿವೃದ್ಧಿ ಆಗುವುದು. ಬೈಬ್ಯಾಕ್ ಸಿಸ್ಟಮ್ ಇದ್ರೆ ನಿಜವಾಗ್ಲೂ ರೈತರು ಅಭಿವೃದ್ಧಿ ಆಗ್ತಾರೆ. ಯಾಕಂದ್ರೆ ರೈತನಿಗೆ ಗೊತ್ತು ಹೇಗೆ ಬೆಳಿಬೇಕು, ಏನ್ ಬೆಳಿಬೇಕು, ಎಷ್ಟು ಬೆಳಿಬೇಕು ಅಂತ. ಆದ್ರೆ ರೈತನಿಗೆ ಮಾರ್ಕೆಟಿಂಗ್ ಗೊತ್ತಿಲ್ಲ, ಎಲ್ಲಿ ಮಾರಾಟ ಮಾಡ್ಬೇಕು, ಎಷ್ಟು ರೇಟ್ಗೆ ಮಾರಾಟ ಮಾಡ್ಬೇಕು. ಸೊ ಈ ಎಲ್ಲಾ ಗೊಂದಲ ಇದೆ. ಮಾರ್ಕೆಟಿಂಗ್ ನ ಒಂದು ಪ್ರಾಬ್ಲಮ್ಸ್ ರೈತ ಫೇಸ್ ಮಾಡ್ತಾ ಇದ್ದಾನೆ. ಹಾಗಾಗಿ ನಮ್ಮ ಉದ್ದೇಶ ಬೈಬ್ಯಾಕ್ ಇರುವಂತಹ ಏನು ಪ್ರಾಡಕ್ಟ್ಸ್ ಇರುತ್ತೆ, ಬೈಬ್ಯಾಕ್ ಇರುವಂತಹ ಬೆಳೆಯನ್ನ ರೈತ ಬೆಳೆದಾಗ ಸೊ ಅವನಿಗೆ ಒಂದು ನಿರ್ದಿಷ್ಟವಾಗಿ ಒಂದು ಬೆಲೆಯನ್ನ ಕೊಟ್ಟೆ ಕೊಡ್ತಾರೆ, ಯಾಕಂದ್ರೆ ಅಗ್ರಿಮೆಂಟ್ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ Farmers Frame YouTube channel work ಮಾಡ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಬೈಬ್ಯಾಕ್ ಇರುವಂತಹ ಬೆಳೆಗಳನ್ನು ನಾವು ಕಂಡುಹಿಡಿದು ನಿಮ್ಗೆ ಒಂದು ಮಾಹಿತಿಯನ್ನು ಕೊಡ್ತೀವಿ. ಸೊ ದಯವಿಟ್ಟು ನೀವು ಯಾವಾಗಲೂ ನಮ್ಗೆ ಸಪೋರ್ಟಿವ್ ಆಗಿದ್ದು ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ ನ ಬೆಳವಣಿಗೆಗೆ ಕಾರಣ ಆಗ್ಬೇಕು. ಯಾಕ ಅವತ್ತು ನಾವು ಹೋದಾಗ ನಾವು MD ಅವ್ರ ಜೊತೆ ಆರಾಮಾಗಿ ಒಂದು ಮೀಟಿಂಗ್ ಅನ್ನ ಅಟೆಂಡ್ ಮಾಡಬಹುದಿತ್ತು. ಬಟ್ ಅವರು ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ ನ ನೋಡಿ ಸೊ ಯಾವ ಕಾರಣಕ್ಕೆ ಅಂತ ಗೊತ್ತಾಗ್ಲಿಲ್ಲ, ನಮ್ಗೆ ಯಾವುದೇ ರೀತಿಯ ಒಂದು ಅಪಾಯಿಂಟ್ಮೆಂಟ್ ಸಿಗ್ಲಿಲ್ಲ. ನಾವು ತುಂಬಾ ಕಷ್ಟಪಟ್ಟರು ಕೂಡ ಇಲ್ಲಿಂದ ಹೋಗಿದ್ದೋ, ನಾವು ಮಂಡ್ಯದಿಂದ ಹಾರೋಹಳ್ಳಿಗೆ ಹೋಗಿದ್ದೋ. ಬಟ್ ನಮ್ಮ ಖರ್ಚಿನಲ್ಲಿ ಹೋದ್ರು ಕೂಡ ಅಲ್ಲಿ ಒಂದು ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ಲಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಯೂಟ್ಯೂಬ್ ಚಾನೆಲ್ ದೊಡ್ಡದಾಗಿ ಬೆಳೆದ್ರೆ ಇಂಥ ಕಂಪನಿಯವರು ಅವರಾಗಿ ಅವರೇ ಕರೆದು ನೀವು ರೈತರ ಒಂದು ಕಾಂಟ್ಯಾಕ್ಟ್ ಇದೆ ನಿಮ್ಗೆ, ದಯವಿಟ್ಟು ನಮ್ಮ ಪ್ರಾಡಕ್ಟ್ ಅನ್ನ ಪ್ರಮೋಟ್ ಮಾಡಿ ಅಂತ ಕೇಳ್ತಾರೆ. ಆಗೂ ಕೂಡ ನಾವು ಒಂದು ರೈತರಿಗೆ ಅನುಕೂಲವಾಗುವಂತೆ ಒಂದು ರೇಟ್ ನ ಒಂದು ಹೆಚ್ಚಳ ಆಗಿರ್ಬೋದು, ಅಥವಾ ಸಬ್ಸಿಡಿಗಳನ್ನ ಕೊಡೋದಾಗಿರ್ಬೋದು, ಅಥವಾ ಸಹಾಯಧನಗಳನ್ನ ಕೊಡಿ ಅನ್ನುವುದರ ಮೂಲಕ ಕಂಪನಿಯೊಂದಿಗೆ ಅಗ್ರಿಮೆಂಟ್ ಮಾಡ್ಕೊಂಡು ನಮ್ಮ Farmers Frame ಯೂಟ್ಯೂಬ್ ಚಾನೆಲ್ ನಿಂದ ರೈತರಿಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಆಮೇಲೆ ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ ನ ಮೂಲ ಉದ್ದೇಶ ಇಷ್ಟೇ, ಏನು ಜಲಪೆನೋ ಮೆಣಸಿನಕಾಯಿ ಇದೆಯಲ್ಲ, ಇದು India Agro Exports Private Limited ನ ಒಂದು ಪ್ರಾಡಕ್ಟ್ ಅಷ್ಟೇ.
ಆ ಒಂದು ಏನು ಕಂಪನಿ ಇದೆ ಅದರ ಮೂಲ ಪ್ರಾಡಕ್ಟ್ ಬಂದು ಗರ್ಕಿನ್ ಅಂತ, ಆಮೇಲೆ ಬೇಬಿ ಕಾರ್ನ್ ಹಾಗೂ ಜಲೋಪಿನೋ. ಸೊ ಮೂರು ಪ್ರಾಡಕ್ಟ್ ಗಳನ್ನ ಇದು ರೈತರಿಗೆ ಬೈಬ್ಯಾಕ್ ಸಿಸ್ಟಮ್ ಅಲ್ಲಿ ಪರ್ಚೇಸ್ ಮಾಡುತ್ತೆ. ಸೊ ಹಾಗೇನೆ ಇವತ್ತು ನಾವು ಜಲೋಪಿನೋ ಕೃಷಿಯ ಬಗ್ಗೆ ಮಾಹಿತಿ ಕೊಟ್ಟಿದೀವಿ. ಅದೇ ರೀತಿ ಗರ್ಕಿನ್ ಅಂದ್ರೆ ಸೌತೆಕಾಯಿ, ಅದು ಇಷ್ಟೇ ಉದ್ದ ಬರುತ್ತೆ. ಸೊ ಅದು ಕೂಡ ಮೆಡಿಸಿನ್ ಯೂಸ್ ಆಗುತ್ತೆ. ಹಾಗೇನೆ ಬೇಬಿ ಕಾರ್ನ್ ಅದು ಕೂಡ ಮೆಡಿಸಿನ್ ಯೂಸ್ ಆಗುತ್ತೆ. ಹೀಗೆ ಇವರು ಇನ್ನೂ ಎರಡು ಪ್ರಾಡಕ್ಟ್ಸ್ ಇದೆ, ಇನ್ನೂ ಎರಡು ಬೆಳೆ ಇದೆ, ಅದರ ಮಾಹಿತಿಯನ್ನು ಕೂಡ ನಾವು ಹತ್ರದಲ್ಲೇ ಬೆಳೆದಿರುವಂತಹ ಒಬ್ಬ ರೈತರಿದ್ದಾರೆ. ಸೊ ಅವರಲ್ಲೂ ಕೂಡ ಹೋಗಿ ಒಂದು ವಿಡಿಯೋನ ಮಾಡಿ ನಿಮಗೆ ಅತ್ಯುತ್ತಮವಾದ ಒಂದು ವಿಚಾರವನ್ನ ತಿಳಿಸೋಕೆ ಪ್ರಯತ್ನ ಮಾಡ್ತೀವಿ. ಹಾಗೆ ಇಂಡಿಯಾ ಆಗ್ರೋ ಪ್ರೈವೇಟ್ ಲಿಮಿಟೆಡ್ ಏನೊಂದು ಕಂಪನಿ ಇದೆ, ಇದರ ಒಂದು ಕಾಂಪಿಟೇಟರ್ಸ್ ಇದ್ದಾರೆ. ಈಗ ನಾವು ಅನ್ಕೊಂಡಿದೀವಿ ಜಲೋಪಿನೋ ಅಂದ ತಕ್ಷಣನೇ ಒಂದೇ ಕಂಪನಿ ಇದೆ, ಇಲ್ಲ ಸ್ನೇಹಿತರೆ, ನೀವು ಇಲ್ಲಿ ತಿಳ್ಕೊಬೇಕಿರೋ ವಿಚಾರ ತುಂಬಾ ಇದೆ. ಜಲೋಪೆನೋ ಮೆಣಸಿನಕಾಯಿನ ಬೆಳೆಯುವಂತ ಕಾಂಪಿಟೇಟರ್ಸ್ ಇನ್ನೂ ಇದ್ದಾರೆ. ಕಂಪನಿಗೆ ಕಾಂಪಿಟೇಟರ್ಸ್ ಏನಾದ್ರು ನಮಗೆ ಸಿಕ್ಕರೆ ನಾವು ಅವರೊಂದಿಗೆ ಅಪ್ರೋಚ್ ಆಗಿ ರೈತರಿಗೆ ಅನುಕೂಲವಾಗುವಂತೆ ಅವರೊಂದಿಗೆ ಮಾತಾಡಿ ರೈತರಿಗೆ ಅನುಕೂಲವಾಗುವಂತೆ ವಿಡಿಯೋಗಳನ್ನ ಮಾಡ್ತೀವಿ. ಸೊ ನಿಮ್ಗೇನಾದ್ರೂ India agro exports private limited company ಸೂಕ್ತ ಅಲ್ಲ ಅಂತ ಅನ್ಸಿದ್ರೆ ನೀವು ಅದರ ಕಾಂಪಿಟೇಟರ್ಸ್ ನ ನಾವು ಪರಿಚಯ ಮಾಡಿಸ್ತೀವಿ. ನೀವು ಅವರೊಂದಿಗೆ ಮಾತಾಡಿ ನೀವು ಆರಾಮಾಗಿ ಬೆಳೆ ಬೆಳಿಬಹುದು. ನಮ್ಮ ಉದ್ದೇಶ ಇಷ್ಟೇ, ರೈತರಿಗೆ ಒಳ್ಳೆ ಬೆಲೆ ಕೊಟ್ಟು, ರೈತರಿಗೆ ಒಳ್ಳೆ ಒಂದು ರೇಟ್ ಕೊಟ್ಟು, ಸಹಾಯಧನಗಳನ್ನ ಕೊಟ್ಟು, ಸಬ್ಸಿಡಿಗಳನ್ನ ಕೊಟ್ಟು ಕಂಪನಿಯವರು ಪರ್ಚೇಸ್ ಮಾಡ್ಬೇಕು. ಹಾಗಾಗಿ ನಾವು ಈ ಒಂದೇ ಕಂಪನಿ ಹಿಂದೆ ಹೋದಾಗ ಏನಾಗುತ್ತೆ, ಇವ್ರು ಹೇಳಿರೋ ರೇಟ್ ಇರುತ್ತೆ, ಇವ್ರು ಹೇಳಿರೋ ಒಂದು ರೂಲ್ಸ್ ಇರುತ್ತೆ. ಬಟ್ ನಾವು ಬೇರೆ ಕಾಂಪಿಟೇಟರ್ಸ್ ನ ಹುಡುಕಿದ್ರೆ ಸೊ ಖಂಡಿತವಾಗಲೂ ಕೂಡ ರೈತರಿಗೆ ಒಂದು ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ತುಂಬಾ ಪ್ರಯತ್ನ ಮಾಡ್ತಾ ಇದೀವಿ. ಸೊ ನಿಮಗೇನಾದ್ರೂ ಗೊತ್ತಿದ್ರೆ ಇಂಡಿಯಾ ಆಗ್ರೋ ಪ್ರೈವೇಟ್ ಲಿಮಿಟೆಡ್ ಬಿಟ್ಟು ಬೇರೆ ಏನಾದ್ರೂ ಕಾಂಪಿಟೇಟರ್ಸ್ ಇದಾರೆ, ಜಲೋಪೆನೋನ ಬೆಳಿತೀನಿ ಅನ್ನೋದಿದ್ದಾರೆ ಅಂದ್ರೆ ನೀವು ಕಮೆಂಟ್ ಮಾಡ್ಬೋದು, ಅವತ್ತು ಲೊಕೇಶನ್ ಅನ್ನು ನಮಗೆ ಶೇರ್ ಮಾಡ್ಬೋದು. ನಾವು ನಮ್ಮ ಟೀಮ್ ನ ತಗೊಂಡೋಗಿ ಅಲ್ಲಿ ರಿಸರ್ಚ್ ಮಾಡಿ ಅವರೊಂದಿಗೆ ಮಾತಾಡಿ ಅದು ಹೇಗ್ ವರ್ಕ್ ಆಗುತ್ತೆ, ಎಷ್ಟು ರೇಟ್ ಅವ್ರು ಕೊಡ್ತಾರೆ, ಹೇಗ್ ಬೆಳಿಬೇಕು, ಆ ಎಲ್ಲಾ ಮಾಹಿತಿಯನ್ನು ನಾವು ಕ್ರೋಢೀಕರಿಸಿ ನಿಮಗೆ ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ಕೊಡ್ತೀವಿ ಅಂತ ಹೇಳ್ತಾ, ಸೊ ನಮಗೆ ಒಂದು ಅತ್ಯುತ್ತಮವಾಗಿ ಸಪೋರ್ಟ್ ಮಾಡಿದ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನಿಮಗೇನಾದ್ರೂ ಮಾಹಿತಿ ಕಡಿಮೆ ಎನಿಸಿದ್ರೆ ನೀವು ಕೂಡ ಹಾರೋಹಳ್ಳಿಲಿ ಈ ಏನು ಜಲೋಪೆನೋ ಕಂಪನಿ ಇದೆ, so India agro exports private limited ಅನ್ನೋ ಒಂದು ಕಂಪನಿ ಇದೆ. ಸೊ ನೀವು ಕೂಡ ವಿಸಿಟ್ ಮಾಡ್ಬೋದು. ವಿಸಿಟ್ ಮಾಡಿ ನೀವೆಲ್ಲ ಮಾಹಿತಿಯನ್ನ ಕ್ರೋಢೀಕರಿಸಿ ಕ್ರಾಸ್ ಚೆಕ್ ಮಾಡಿ ಮುಂದುವರಿಯಿರಿ. ಯಾಕಂದ್ರೆ ನಾನ್ ಹೇಳ್ತಾ ಇರೋದೇ ಫೈನಲ್ ಅಲ್ಲ, ನಮ್ಮ ಏನ್ Farmers Frame ಯೂಟ್ಯೂಬ್ ಚಾನೆಲ್ ಇದೆ, ಇದು ಹೇಳ್ತಾ ಇರೋದು ಫೈನಲ್ ಅಲ್ಲ. ರೈತರು ಪ್ರತಿಯೊಬ್ರು ಕೂಡ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಮುಂದೆ ಹೆಜ್ಜೆ ಇಡಿ. ಆದ್ರೆ ಖಂಡಿತವಾಗ್ಲೂ ಹಾರ್ಡ್ ವರ್ಕ್ ಮಾಡಿದ್ರೆ ಇದರಲ್ಲಿ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ತಾ, ಪ್ರತಿಯೊಬ್ಬ ರೈತರು ಕೂಡ ಅನುಕೂಲ ಆಗೋ ತರ ಎಲ್ಲರೂ ಕೂಡ ಶೇರ್ ಮಾಡಿ. ಸೊ ಮುಂದಿನ ದಿನಗಳಲ್ಲಿ ನೀವೇನಾದ್ರೂ ಬೆಳಿತೀನಿ ಅಂದ್ರೆ ನಾವು ಪ್ರತಿಯೊಬ್ಬರ ಮಾಹಿತಿಯನ್ನು ಕೊಡ್ತೀವಿ.
ಏನು ಫೀಲ್ಡ್ ಆಫೀಸರ್ಸ್ ಗಳ ನಂಬರ್ ಕೂಡ ನಾವು ಕಲೆಕ್ಟ್ ಮಾಡೋಕೆ ಪ್ರಯತ್ನ ಮಾಡ್ತಾ ಇದೀವಿ. ಹಾಗೂ ಮ್ಯಾನೇಜ್ಮೆಂಟ್ ಟೀಮ್ ಅವ್ರ ಜೊತೆ ಮಾತಾಡಿ ಅವರ ಒಂದು ಆಫೀಸ್ ನಂಬರ್ ಆಗಿರ್ಬೋದು, ಅದನ್ನ ಕಲೆಕ್ಟ್ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಅದೇನಾದ್ರೂ ಸಕ್ಸಸ್ ಆದ್ರೆ ಖಂಡಿತವಾಗ್ಲೂ ನಮ್ಮ ಯೂಟ್ಯೂಬ್ ಚಾನೆಲ್ ನ ಡಿಸ್ಪ್ಲೇ ಮೇಲೆ ನಾವು ಶೋ ಮಾಡ್ತೀವಿ. ನೀವು ಖಂಡಿತವಾಗ್ಲೂ ಅವ್ರನ್ನ ಮೀಟ್ ಮಾಡಿ ಜಲಪೆನೋ ಕೃಷಿಯನ್ನ ಬೆಳಿಬಹುದು. ಸೊ ಅದರಲ್ಲಿ ಆರಾಮಾಗಿ ಆದಾಯ ಮಾಡಬಹುದು ಅಂತ ಹೇಳ್ತಾ, ಸೊ ರೈತರು ಬೆಳೆದ್ರೆ ನಿಜವಾಗ್ಲೂ ದೇಶ ಅಭಿವೃದ್ಧಿ ಆಗತ್ತೆ. ದೇಶ ಅಭಿವೃದ್ಧಿ ಆದ್ರೆ ನಾವು ಕೂಡ ಅಭಿವೃದ್ಧಿ ಆಗ್ತೀವಿ ಅಂತ ಹೇಳ್ತಾ, ನಮ್ಮ ಯೂಟ್ಯೂಬ್ ಚಾನೆಲ್ ನ ಉದ್ದೇಶ ಇಷ್ಟೇ, ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ. ಸೊ ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.